ಇನ್ನು ಈಗಿನ ಕೇಸ್ ಮಾತ್ರ ಅಲ್ಲ, ಈ ಹಿಂದೆ ಕೂಡ ಯಾವೆಲ್ಲ ಕೇಸ್ಗಳಾಗಿದೆ ಅದರ ಬಗ್ಗೆ ಕೂಡ ಈಗ ಒಂದೊಂದಾಗಿ ವಿಚಾರಗಳು ಹೊರಬರ್ತಾ ಇವೆ. ಅದರಲ್ಲಿ ನಟ ದರ್ಶನ್ ವಿರುದ್ಧದ ಹಳೆ ಪ್ರಕರಣ, ಈ ವಿಶಿಷ್ಟ ಪ್ರಭೇದದ ಪಕ್ಷಿ ಇದನ್ನ ಸಾಕಿರುವಂತ ಕೇಸ್, ಕಾನೂನು ಬಾಹಿರವಾಗಿ ಅದನ್ನ ಸಾಕೋ ಹಾಗಿಲ್ಲ. ತನಿಖೆ ಪೂರ್ಣಗೊಳಿಸಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಈಗ ತಯಾರಿಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ. ಕೊಲೆ ಪ್ರಕರಣದ ನಂತರ ಅರಣ್ಯಾಧಿಕಾರಿಗಳು ಕೂಡ ಆಕ್ಟಿವ್ ಆಗಿದ್ದಾರೆ. ಎಫ್ಐಆರ್ ದಾಖಲಾಗಿ ನೋಟಿಸ್ ನೀಡಿದರೂ ಕೂಡ ವಿಚಾರಣೆಗೆ ಹಾಜರಾಗಿರಲಿಲ್ಲ. ನಟ ದರ್ಶನ್ ಎ ತ್ರೀ, ಪತ್ನಿ ವಿಜಯಲಕ್ಷ್ಮಿ ಎ ಒನ್ ಆಗಿರುವಂತಹ ಕೇಸ್ ಇದು. ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿರುವಂತಹ ಫಾರ್ಮ್ ಹೌಸ್. ದರ್ಶನ್ ವಿಚಾರಣೆ ನಡೆಸದೆ ಸುಮ್ಮನಾಗಿದ್ದಂತ ಅರಣ್ಯ ಇಲಾಖೆ. ಅದು ಯಾರಾದ್ರೂ ಸಾಮಾನ್ಯದವರಾಗಿದ್ರೆ ಇಷ್ಟೊತ್ತಿಗೆ ಒದ್ದು ಒಳಗಾಕಿರೋರು, ಪಾಪದವರಾಗಿದ್ರೆ ಒಂದು ಸಣ್ಣ ಏನಾದ್ರೂ ಕಟ್ಟಿಗೆಗೆ ಅಂತ ತಗೊಂಡ್ರು ಕೂಡ ಮರದ ಪೀಸನ್ನ. ಇದೀಗ ಪ್ರಕರಣದ ತನಿಖೆ ಚುರುಕುಗೊಳಿಸಿರುವಂತಹ ಅರಣ್ಯ ಇಲಾಖೆ. ನಟ ದರ್ಶನ್ ಎ ತ್ರೀ, ಅದರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಎ ಒನ್, ಇಲ್ಲಿ Pavithra Gowda ಎ ಒನ್, ಅಲ್ಲಿ ವಿಜಯಲಕ್ಷ್ಮಿ ಎ ಒನ್. ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿರುವಂತಹ ಫಾರ್ಮ್ ಹೌಸ್ ಕೊಲೆ ಪ್ರಕರಣದ ನಂತರ ಆಕ್ಟಿವ್ ಆಗಿರುವಂತಹ ಅಧಿಕಾರಿಗಳು ಎಫ್ಐಆರ್ ದಾಖಲಾಗಿ ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಇನ್ನೂ ಕೂಡ ಹಾಜರಾಗಿರಲಿಲ್ಲ. ಕಾನೂನು ಬಾಹಿರವಾಗಿ ವಿಶಿಷ್ಟ ಪ್ರಭೇದದ ಪಕ್ಷಿಯನ್ನ ಸಾಕಿದ್ರು ಅನ್ನೋದು. ಸೊ ದರ್ಶನ್ ತೋಟದ ಮನೆಗೆ ಅಲ್ಲಿ ಪತ್ತೆಯಾಗಿದಂತ ಒಂದು ವಿಶಿಷ್ಟ ಪ್ರಭೇದದ ಪಕ್ಷಿ. ದಿಲೀಪ್ ನಮ್ಮ ಮೈಸೂರಿನ ಪ್ರತಿನಿಧಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ದಿಲೀಪ್, ಇದೀಗ ಹಳೆ ಕೇಸ್ಗಳು ಕೆಲವೊಂದು ಓಪನ್ ಆಗ್ತದೆ, ಯಾಕಂದ್ರೆ ಅರಣ್ಯ ಇಲಾಖೆಯವರು ಕೂಡ ಸುಮ್ಮನಾಗಿದ್ರು. ಆಗ್ಲೇ ನಾನು ಹೇಳ್ತಾ ಇದ್ದೆ, ಸಾಮಾನ್ಯದವರಾಗಿದ್ರೆ ಇಷ್ಟೊತ್ತಿಗೆ ಕೇಸ್ಗಳು ಬಿದ್ದಿರುವ ಅಂತ. ಸೊ ಈಗ ಅದ್ರ ಬಗ್ಗೆ ಏನು ಡೆವಲಪ್ಮೆಂಟ್ ಆಗ್ತಿದೆ ಅಂತ ಆ ಕೇಸ್ನಲ್ಲಿ?
ಖಂಡಿತವಾಗ್ಲೂ ಅವಿನಾಶ್, ಅಂತಂದ್ರೆ ಈ ಪ್ರಕರಣ ನಡೆದು ಒಂದು ವರ್ಷ ಕಳೆದಿದೆ. ಒಂದು ವರ್ಷ ಕಳೆದಿದ್ರು ಕೂಡ ಈವರೆಗೂ ಕೂಡ ಈ ಬಗ್ಗೆ ತನಿಖೆ ಪೂರ್ಣಗೊಳಿಸಿ ಚಾರ್ಜ್ ಶೀಟ್ ಸಲ್ಲಿಸಬೇಕಾಗಿತ್ತು. ಆದ್ರೆ ಈವರೆಗೂ ಕೂಡ ಆ ಒಂದು ಪ್ರಕ್ರಿಯೆ ಮುಕ್ತಾಯ ಆಗಿಲ್ಲ. ಯಾಕಂದ್ರೆ ದರ್ಶನ್ ಅವ್ರಿಗೆ ಮೂರ್ನಾಲ್ಕು ಬಾರಿ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ಅದ್ರ ಜೊತೆಗೆ ಪತ್ನಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿರುತ್ತಾರೆ. ಆದ್ರೆ ಯಾರೂ ಕೂಡ ವಿಚಾರಣೆಗೆ ಈವರೆಗೂ ಕೂಡ ಹಾಜರಾಗಿಲ್ಲ. ಈ ವಿಚಾರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗಿ ಅವರು ಸ್ಪಷ್ಟನೆ ಕೊಡ್ಬೇಕಾಗಿರುತ್ತೆ. ಇಲ್ಲದಿದ್ರೆ ಅರಣ್ಯ ಕಾಯ್ದೆ ಅಡಿ ಅವ್ರನ್ನ ಬಂಧಿಸಬೇಕಾಗಿತ್ತು. ಆದ್ರೆ ಈ ಒಂದು ವಿಚಾರವಾಗಿ ಅವರು ಪ್ರಬಲ ವ್ಯಕ್ತಿ ಆಗಿರುವ ಕಾರಣಕ್ಕೋಸ್ಕರ ಈ ಒಂದು ವಿಚಾರವಾಗಿ ಯಾವುದೇ ರೀತಿಯಾದಂತಹ ತನಿಖೆಯನ್ನ ಅರಣ್ಯಾಧಿಕಾರಿಗಳು ಮಾಡಿರಲ್ಲ. ಯಾಕಂದ್ರೆ ಈ ಅರಣ್ಯಾಧಿಕಾರಿಗಳು ಹೇಳುವ ವಿಚಾರ ಅಂತಂದ್ರೆ ಆ ನೆಪ ಮಾತ್ರ. ಯಾಕಂದ್ರೆ ತನಿಖಾಧಿಕಾರಿಗಳು ಟ್ರಾನ್ಸ್ಫರ್ ಆಗಿದ್ರು, ಆ ಕಾರಣಕ್ಕೋಸ್ಕರ ಈ ಪ್ರಕರಣ ಪೂರ್ಣ ಆಗಿಲ್ಲ ಅನ್ನುವಂತ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಆ ತನಿಖಾಧಿಕಾರಿಗಳು ಟ್ರಾನ್ಸ್ಫರ್ ಆದ್ರೂ ಕೂಡ ಈ ಒಂದು ಪ್ರಕರಣದ ಸಂಬಂಧಪಟ್ಟಂಗೆ ವಿಚಾರಣೆಯನ್ನ ಮುಕ್ತಾಯಗೊಳಿಸಬೇಕಾಗಿತ್ತು. ಆದ್ರೆ ಆ ಸ್ವತಃ ದರ್ಶನ್ ಅವರು ಅರಣ್ಯ ಇಲಾಖೆಯ ರಾಯಭಾರಿ ಆಗಿರುವ ಕಾರಣಕ್ಕೋಸ್ಕರ ಈ ಎಲ್ಲ ಒಂದು ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನ ಕೂಡ ನಡೆದಿತ್ತು. ಆದ್ರೆ ಯಾವಾಗ ಈ ಒಂದು ವಿಚಾರ ಮಾಧ್ಯಮಗಳಲ್ಲಿ ಬಿತ್ತರ ಆಗ್ತಾ ಹೋಗ್ತು, ಈಗ ಸದ್ಯಕ್ಕೆ ಈಗ ಪ್ರಕರಣಕ್ಕೆ ಮರುಜೀವ ಬಂದಿರುವಂತದ್ದು. ಈ ಒಂದು ಪ್ರಕರಣದಲ್ಲಿ ಈಗ ತನಿಖೆಯನ್ನ ಪೂರ್ಣಗೊಳಿಸಿ ತದನಂತರ ಈಗ ಚಾರ್ಜ್ ಶೀಟ್ ಅನ್ನು ಫೈಲ್ ಮಾಡ್ಲಿಕ್ಕೆ ಮುಂದಾಗ್ತಾ ಇರುವಂತದ್ದು. ಅವಿನಾಶ್.
ಧನ್ಯವಾದ ದಿಲೀಪ್. ಇನ್ನು.